ಆ್ಯಕ್ಚುಲಿ ಎಲ್ಲರೂ ಮಾತಾಡಿದ್ದಾರೆ ನನಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಬಹಳ ಎಮೋಷ್ನಲ್ ಮೂಮೆಂಟ್ ಏಕೆಂದರೆ ನಿಮ್ಗೆ ಗೊತ್ತಿರ್ತದೆ ಈಗ ನಮಗೆ ಒಂದು ಪ್ರೆಸ್ ಮೀಟ್ ಇದು ಜನರಿಗೆ ಒಂದು ಪ್ರೋಗ್ರಾಮ್ ಇದು ನೋಡೋರಿಗೆ ಐದು ನಿಮಿಷ ಜರ್ನಿ ಇದು ಬಹಳ ಸಿಂಪಲ್ ನಿಮಗೆ ಹೋಗ್ಬೇಕು ಅನ್ನೋ ಕಾತರ ಇರುತ್ತೆ ಇನ್ನೊಂದು ಪ್ರೆಸ್ ಮೀಟ್ ಇರುತ್ತೆ ಬಟ್ ನಮಗಿದೇ ಜೀವನ ಆಗಿರುತ್ತೆ ನಮಗಿದೇ ಲೈಫ್ ಆಗಿರುತ್ತೆ ಈ ಪ್ರೆಸ್ ಮೀಟ್ ಇದೆಯಲ್ಲ ಇವತ್ತು ಈ ಪ್ರೆಸ್ ಮೀಟಲ್ಲಿ ಇವತ್ತು ಈ ಸಿನಿಮಾ ಬಗ್ಗೆ ಕೂತ್ಕೊಂಡು ಮಾತಾಡೋದಕ್ಕೆ ನಾವು ಪಟ್ಟಿರೋ ಶ್ರಮ ಬಹುಶಃ ಯಾವ ಸಿನಿಮಾಗು ಏನು ಗೊತ್ತಾ ಎಲ್ಲ ಇದ್ದು ಎಲ್ಲ ಇದ್ದು ಎಫೋರ್ಟ್ ಹಾಕೋದು ದೊಡ್ಡ ವಿಷಯ ಅಲ್ಲ ಅಯೋಗ್ಯ ನನಗೆ ಲೆಕ್ಕನೇ ಅಲ್ಲ ಯೋಗ್ಯ ನಮ್ಮ ಮನೇಲಿ ಮಲಗಿದ್ರು ಜನ ನೋಡ್ತಾರೆ ನಂಗೆ ಗೊತ್ತು ನನಗೆ ಯಾಕೆಂದ್ರೆ ಅಯೋಗ್ಯ ಅನ್ನೋ ಬ್ರ್ಯಾಂಡ್ ಇದೆ ಹಿಂದ್ಗಡೆ ಬಟ್ ಈ ಸಿನಿಮಾ ಶುರುವಾದಾಗ ಹಾಕಿದ ಬಜೆಟ್ ಬೇರೆ ಸಿನಿಮಾ ಮೀರಿದ್ ಬೇರೆ ನೀವು ಕೇಳ್ತಾ ಇದ್ರಿ ಯಾಕೆ ಪ್ಯಾನ್ ಇಂಡಿಯಾ ಮಾಡೋ ಹುಚ್ಚ ಅಂತ ಪ್ಯಾನ್ ಇಂಡಿಯಾಗೋಸ್ಕರ ಈ ಸಿನಿಮಾ ಮಾಡಲಿಲ್ಲ ನಾವು ಸಿನಿಮಾ ಚೆನ್ನಾಗ್ಬೇಕು ಈ ಸಿನಿಮಾ ನಾವು ಹಂಗೆ ತೋರಿಸ್ಬೇಕು ನಮ್ ಸಿನಿಮಾನು ಒಂದ್ ಚೆನ್ನಾಗಬೇಕು ನಮ್ ಸಿನಿಮಾನು ಆ ಲೆವೆಲ್ ಮಾಡಬೇಕು ನಾವು ಆತರ ನಿಂತ್ಕೋಬೇಕು ಒಂದ್ ದಿವಸ ವೇದಿಕೆಯಲ್ಲಿ ನಾನು ಒಂದ್ ಮೈಕ್ ಇಡ್ಕೊಂಡು ಒಂದ್ ಕೆಜಿ ಒಂದ್ ಕಾಂತಾರ ನಿಂತ್ಕೋಬೇಕು ಅಂತ ಕನ್ಸು ಕಾಣೋದ್ರಲ್ಲಿ ಯಾವ್ದು ತಪ್ಪಲ್ಲ ನನ್ನ ಪ್ರಕಾರ ಯಾರು ಸಿನಿಮಾ ಮಾಡೋದು ತಪ್ಪಲ್ಲ ಆತರ ಹಂಗ್ ಹೋಲ್ಟೇಜ್ ಜರ್ನಿ ಇದು ಹಂಗಂತ ನಾವು ಸಿನಿಮಾಗೋಸ್ಕರ ಏನೋ ನೂರಾರು ಕೋಟಿ ಸಾವಿರಾರು ಕೋಟಿ ಕ್ರಿಸ್ಮಸ್ ಇಲ್ಲ ಹತ್ತು ಜನ ಬೇಕಾದಾಗ ಜೂನಿಯರ್ ಆರ್ಟಿಸ್ಟ್ ಹತ್ತು ಜನಕ್ಕೆ ಎರಡು ಜನ ಕೊಟ್ಟರೆ ನೀವು ಹೆಂಗ್ ಶೂಟ್ ಮಾಡ್ತೀರಾ ಸಿನಿಮಾನ ಆ ಸಿನಿಮಾ ಇಲ್ಲ ಸಿನಿಮಾನೇ ಮಾಡಬಾರ್ದು ನನ್ನ ಪ್ರಕಾರ ಮಾಡದೆ ಬೇಡ ನಾವು ಜನ ಏನು ನೀನು ಸಿನಿಮಾ ಮಾಡಲೇಬೇಕಪ್ಪ ಅಂತ ಬೆಳಿಗ್ಗೆ ಬಂದ ಮನೆ ಹತ್ರ ಯಾರು ನಿಂತಿರಲ್ಲ ಜನಕ್ಕೆ ಸಿನಿಮಾ ಒಂದೇ ಜೀವನ ಅಲ್ಲ ಈ ಹಂತದಲ್ಲಿ ವರ್ಧನ್ ಅವರು ಶುರು ಮಾಡಿದ್ರು ಸಿನಿಮಾನ ಶುರು ಮಾಡಿದಾಗ ನನ್ನ ಹತ್ರ ಕತೆ ಬಂದಾಗ ಶರಣೂರ್ ಬಂದು ಕತೆ ಹೇಳಿದ್ರು ಕತೆ ನೋಡದೆ ನಾನು ಓದ್ದೆ ಮೇಲೆ ಟೀಕೆದೇ ಅಂದ್ರು ಬಂದ್ರು ಕತೆ ಹೇಳಿದ್ರು ಬಹಳ ಇಂಟ್ರೆಸ್ಟಿಂಗ್ ಆಗಿತ್ತು ಇದೊಂದು ಕತೆ ಸಖತ್ ಆಗಿದೆ ಮಾಡೋಣ ಇದ್ನ ಅಂತ ಸ್ಪಾರ್ಕ್ ಆಯ್ತು ನನಗೆ ಶುರು ಮಾಡಿದ್ವಿ ಸಿನಿಮಾನ ಅವ್ರು ಶುರು ಮಾಡಿದ್ದು ಅವ್ರ ಲೆಕ್ಕಾಚಾರ ಬೇರೆ ಇತ್ತು ಇಷ್ಟು ಬಜೆಟ್ ಅಲ್ಲಿ ಮಾಡೋಣ ಈ ಸಿನಿಮಾನ ಅಂತ ಶುರು ಮಾಡಿದ್ರು ಬಟ್ ಅವ್ರು ಗೊತ್ತಿರಲಿಲ್ಲ ನಾನು ಎಂಟ್ರಿ ಆಗಿರಲಿಲ್ಲ ವಿನೋದ್ ಅವರು ಸಿನಿಮಾ ಶೂಟಿಂಗ್ ಮುಗಿಸುವವರ್ಗು ಯಾಕೆ ಈ ಶಾರ್ಟ್ ತಗಿತಾ ಇದೀರಾ ಏನು ಮಾಡ್ತಾ ಇದೀರಾ ನೀವು ಎಷ್ಟು ಖರ್ಚು ಮಾಡ್ತಾ ಇದೀರಾ ಒಂದು ಮಾತು ಕೇಳಿಲ್ಲ ಈ ಸಿನಿಮಾ ತಂಡದಿಂದ ಒಂದು ರೂಪಾಯಿ ನಮ್ಮ ಮನೆಗೆ ತಗೊಂಡ್ ಹೋಗಿಲ್ಲ ಒಂದೇ ಒಂದು ರೂಪಾಯಿ ಬಿಡ್ಗಾಸ್ ಕೂಡ ನಾನು ಸೈನಿಂಗ್ ಅಮೌಂಟ್ ತಗೊಂಡಿಲ್ಲ ಹಿಂಗ್ ಶುರು ಮಾಡಬೇಕಾದ್ರೆ ಸಡನ್ ಆಗಿ ಎಲ್ಲ ಆಗುತ್ತೆ ಇನ್ನೊಬ್ರು ಇನ್ವೆಸ್ಟ್ ಬರ್ತಾರೆ ಅವತ್ತು ರಾತ್ರಿನೇ ವಿನೋದವ್ರ ಇಲ್ಲ ನೆಕ್ಸ್ಟ್ ಡೇ ನಮಗೆ ಹಿಂಗೆ ಹೋಗಿ ಎಲ್ಲ ಓಕೆ ನಾಳೆ ಬೆಳಿಗ್ಗೆ ಶೂಟಿಂಗ್ ಹೋಗೋಣ ಎಲ್ಲ ವಿನೋದ್ ಅವ್ರ ಹ್ಯಾಂಡ್ ಶೇಕ್ ಮಾಡಿದೀವಿ ಹಗ್ ಮಾಡಿದೀವಿ ನಾನು ವರ್ಧನು ಖುಷಿ ಖುಷಿಯಾಗಿ ಎಲ್ಲ ಬಂದು ಸಂತೋಷವಾಗಿ ನಾಳೆ ಏನು ಶೂಟಿಂಗ್ ಶುರುವಾಗುತ್ತೆ ನಮ್ಮ ಲೈಫ್ ಅಂತಂದಾಗ ನೆಕ್ಸ್ಟ್ ಡೇ ಇಲ್ಲ ಈ ಮೂಮೆಂಟಲ್ಲಿ ಏನಾಯ್ತು ಗೊತ್ತಾ ನನಗೆ ನಾನು ಒಬ್ಬನೇ ಆಫೀಸಲ್ಲಿ ಕೂತಿದ್ದೆ ನಾನು ಸಿಗರೇಟ್ ಸೇರೋದು ಬಿಟ್ಟಿದ್ದೆ ಸಿಗರೇಟ್ ಸಿಗರೆಟ್ ಒಬ್ಬರೇ ಡಬಾ ಡಬ ಸೇದ್ದೆ ಪೂರ್ಣ ಫೋನ್ ಮಾಡಿದ್ರು ಎಲ್ಲಿದ್ದೀರಾ ಅಂತಂದರು ಆಫೀಸಲ್ಲಿದ್ದೀನಿ ಅಂತಂದರು ಸರಿ ಓಕೆ ಆಯಿತು ಬಂದೇ ಇರಿ ಬಂದೇ ಇರಿ ಅಂತ ಬಂದರು ಇನ್ನೊಬ್ರು ಮನು ಓಡಿ ಬಂದ ಈ ಬರೋ ಇನ್ಸಿಡೆಂಟ್ಗಳಿದೆಯಲ್ಲ ನನಗೆ ಆ ಕ್ಷಣದಲ್ಲಿ ನನ್ನ ತೊಡೆ ನಡೆಯೋದಕ್ಕೆ ಶುರುವಾಯಿತು ಏನಾಗ್ತಾಯಿದೆ ಈ ಲೈಫು ಏನಾಗ್ತಿದೆ ಈ ಸಿನಿಮಾನ ಬಿಡುತ್ತೆ ಇಷ್ಟು ಕಷ್ಟಪಟ್ಟಿದ್ದಾರೆ ಇಷ್ಟೆಲ್ಲ ಆಗಿದೆ ಅನ್ನೋ ಒಂದು ಇನ್ಸಿಡೆಂಟ್ ಇದೆಯಲ್ಲ ಅದು ಮತ್ತೆ ಸಿನಿಮಾನ ಹೊತ್ಕೊಂಡು ಹೋಗಬೇಕಾ ಮುಂದಕ್ಕೆ ಅನ್ನೋ ಪ್ರಶ್ನೆಯಲ್ಲಿ ಎಲ್ಲರೂ ಹಿಂದೆ ಸೆರೆದ್ಬಿಟ್ರು ಎಲ್ಲರೂ ಹಿಂದೆ ಸೆರೆದಾಗ ತೇರೋದಕ್ಕೆ ತೇರು ಓರೋದಕ್ಕೆ ನಾನು ಇದ್ದಿದ್ದು ಒಬ್ಬನೇ ಒಬ್ಬನೇ ಹಾಕಿದ್ದೆ ಅಂದರೆ ವರ್ಧನವ್ರು ಅವರು ಆಲ್ರೆಡಿ ಒಂದು ಹೆಗಲು ಬಿಟ್ಬಿಟ್ಟಿದ್ರು ಅವರು ಸುಸ್ತಾಗಿದ್ರು ಪಾಪ ಈಸ್ ಟಯರ್ಡ್ ಈ ಕನಸನ್ನು ಹೊತ್ಕೊಂಡು ಆ ಮನುಷ್ಯನಲ್ಲಿ ಕಂಡಿದ್ದೆ ನಾನು ಆ ಮನುಷ್ಯ ಹೇಳೋರು ವಿನೋದವ್ರು ಹೇಳೋ ನನಗೆ ಯಾವ ಸರ್ ನೀವು ನೂರು ಕೋಟಿ ತಗೋತೀರಾ ಸರ್ ಸರ್ ನೂರು ಕೋಟಿ ತಗೊಳ್ಳೋ ಹೀರೋ ಆಗಬೇಕು ಸರ್ ನೀವು ಈ ಸಿನಿಮಾ ಗೆಲ್ಬೇಕು ಸರ್ ನಾವು ನೋಡಿ ಸರ್ ಈ ಸಿನಿಮಾ ಹೆಂಗಾಗುತ್ತೆ ಅಂತ ಚಾಲೆಂಜಿಂಗ್ ಆಗಿ ಕೆಲಸ ಮಾಡ್ತೀವಿ ಎಪ್ಪತ್ತೆಂಟು ದಿವಸ ಆ ಮನುಷ್ಯ ಅದ್ಭುತವಾಗಿ ಕೆಲಸ ಮಾಡಿದ್ರು ಅವರಿಲ್ಲ ಅಂತ ನೋವನ್ನು ಜೀರ್ಣಿಸ್ಕೊಳ್ಳೋಕೆ ನನಗೆ ಊರು ಬಿಟ್ಟು ಹೊಟ್ಟದೆ ನಾನು ಒಂದು ಹದಿನೈದು ದಿವಸ ಊರಲ್ಲಿರಲಿಲ್ಲ ನಾನು ಇದೆಲ್ಲ ಮುಗಿಸ್ಕೊಂಡು ಬರ್ತೀನಿ ಸರಿ ಮತ್ತೆ ಹೆಂಗ್ ರೀಸ್ಟಾರ್ಟ್ ಮಾಡೋಣ ಎಲ್ಲರೂ ಬುಡದ ಪೂರ್ಣ ಇದು ಕಮನ್ ಆಗುತ್ತೆ ಮನು ಬಾ ಕಮನ್ ಆಗುತ್ತೆ ಹೇಳು ಮಾಡೋಣ ಮಾಡೋಣ ಹೆಂಗೋ ಒಂದು ಮಾಡಿ ಸಿನಿಮಾ ಮುಡ್ಸಬೇಕು ಗುರು ಗೆಲ್ತಿ ಇವತ್ ನಮ್ಮ ಮಾತು ಕೇಳಕ್ಕೆ ಲ್ಯಾಗ್ ಆಗ್ತಾ ಇರ್ಬೋದು ಬಹುಶಃ ನಮ್ಮ ಸಿನಿಮಾ ನಮ್ಮ ಸಿನಿಮಾ ನಿಮ್ಮನ್ನು ಲ್ಯಾಗ್ ಮಾಡಲ್ಲ ನಮ್ ಸಿನಿಮಾ ನಿಮ್ಮ ಬೋರ್ ಮಾಡಲ್ಲ ಹಂಡ್ರೆಡ್ ಪರ್ಸೆಂಟ್ ಭರವಸೆ ಕೊಡ್ತೇನೆ ಸತೀಶ್ ಸಿಮ್ ಏನು ರೊಚ್ಚಿಗೆ ಬಿಡೋರು ಏನಪ್ಪ ಇಷ್ಟೊಂದು ಮಾತಾಡ್ತಾರೋ ಹಿಂಗೆಲ್ಲ ರೋಚ ನೋ ಸಿನಿಮಾ ಅದನ್ನ ಈ ಮಾದೇವ ಹಾಡೆ ನೋಡಿದ್ರಲ್ಲ ಅದೇ ಸಿನಿಮಾ ಹೇಳುತ್ತೆ ನಾನು ಇವತ್ತು ಮಾತಾಡಲ್ಲ ಸಿನ್ಮಾ ಬಗ್ಗೆ ಏನು ಮಾತಾಡಲ್ಲ ನಮ್ಮ ಇನ್ಸಿಡೆಂಟ್ ನಮ್ಮ ಜರ್ನಿ ಬಗ್ಗೆ ಹೇಳ್ತಾ ಇದೀನಿ ದಟ್ಸ್ ಫೈನ್ ಈಟ್ ಹಂತದಲ್ಲಿ ಅಯೋಗ್ಯ ಟೋನ್ ಮುಗಿಸ್ ಮುಗಿಸ್ತಾ ಇದ್ದೀನಿ ಆದರೂ ಈ ಜರ್ನಿ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ ಅಷ್ಟು ನೋವುಗಳು ಅಷ್ಟು ಕಷ್ಟಗಳ ಮಧ್ಯೆ ನಾನು ಸರಿ ಎಲ್ಲರೂ ಸೆಟ್ ಮಾಡಿಬಿಟ್ಟು ಇನ್ನು ಶೂಟಿಂಗ್ ಹೋಗೋಣ ಶುರು ಮಾಡ್ತೀನಿ ಶೂಟಿಂಗ್ ಹೋಗೋಣ ಅಷ್ಟರಲ್ಲಿ ನಮ್ಮ ಅಣ್ಣ ಆಕ್ಸಿಡೆಂಟ್ ಆಗ್ತಿರ್ಕೋತಾರೆ ಮತ್ತೆ ಏನು ಒಂದು ತಿಂಗಳು ನನಗೆ ಮತ್ತೆ ಹೊಡಿತಿದೆ ವಾಪಸ್ಸು ಒಬ್ಬ ಮನುಷ್ಯನಿಗೆ ನೋವು ಮೇಲೆ ನೋವು ಪೆಟ್ಟ ಮೇಲೆ ಪೆಟ್ಟು ನಾನು ಮತ್ತೆ ನಮ್ಮ ಡೈರೆಕ್ಟರ್ ಮನೋ ಇಬ್ರು ಸಾವಿರಾರು ರಾತ್ರಿಗಳು ಕಳೆದಿದ್ದೀವಿ ಈ ಸ್ಕ್ರಿಪ್ಟ್ ಮೇಲೆ ಕೂತು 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 ಫೈನ್ ಟ್ಯೂನ್ ಮಾಡಿ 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 ಇದು ಹಿಂಗ್ ಮಾಡೋಣ ಹಿಂಗ್ ಮಾಡಿ ಬರ್ಬೇಕು ಹಿಂಗ್ ಬರ್ಬೇಕು ಹಿಂಗ್ ಬರ್ಬೇಕು ಆ್ಯಕ್ಟ್ ಮಾಡ್ಬೇಕಾದ್ರೆ ಲಾಸ್ಟ್ ಕೈ ಅಲ್ಲಿ ನಾನು ಒಂದೇ ಹೇಳ್ಕೊತಾ ಇದ್ದು ಹದಿನೈದು ದಿವಸ ಧೂಳು ಡಸ್ಟು ಹೊಗೆ ಕುಡಿತಾ ಇದ್ದೀನಿ ನನಗೊಂದೇ ಹೇಳ್ಕೋತಿದ್ದು ಮನ್ಸಲ್ಲಿ ಮಗನೇ ಸೋಲ್ಬೇಡ ಪ್ರತಿ ಎದ್ ಇದಾಟ್ಗಳು ಇಲ್ಲ ಚೆನ್ನಾಗಿ ಮಾಡು ಅಗ್ರೆಸಿವ್ ಆಗಿ ಮಾಡೋ ಮಾಡು ಬಿಡ್ಬೇಡ ನಿಂದಿದು ಹೊಡಿ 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 ಇದಳು ಬಿಡ್ಬೇಡ ಅಂತ ಹಂಗೆ ಫೈಆರ್ ಹಾಕ್ಕೊಂಡು ನನ್ನೋರ್ಡೆ ದ ರೈಝಾ ಪಶಗು ಫೈ ಫೈರ್ ಹಾಕ್ಕೊಂಡು ಎಲ್ಲರೂ ಕರ್ಕೊಂಡು ಹೊರಟಿದ್ದ ಜರ್ನಿ ಇದು ಅವರಿಲ್ಲ ಇವತ್ತು ಬಟ್ ಅವರು ನನಗೆ ನಾನು ಅವ್ರ ವಿಶೇಷ ನನ್ನ ಮೇಲೆ ಇರುತ್ತೆ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಗೊತ್ತಿದೆ ನನಗೆ ಏನಂತ ನಾವೆಲ್ಲ ಒಗ್ಗಟ್ಟಾಗಿ ನಿಂತ್ಕೊಂಡು ಇವತ್ತು ಈ ಸಿನಿಮಾನು ಬಂದಿದ್ದೀವಿ ಅದಕ್ಕೆ ಇವತ್ತು ಹೀರೋ ಆಗಿ ಲಹರಿ ವೇಲು ಸರ್ ನಮ್ಮ ಜೊತೆ ನಿಂತ್ಕೊಂಡಿದ್ದಾರೆ ಈ ಸಿನಿಮಾಗೆ ಆ್ಯಂಡ್ ಪೂರ್ಣ ಕಣ್ಣೀರು ಹಾಕಿದ್ದಾರೆ ಈ ತಂಡದಲ್ಲಿರೋ ಎಷ್ಟು ಜನ ರಾತ್ರಿ ರಾತ್ರಿ ಕಣ್ಣೀರು ಹಾಕ್ಕೊಂಡು ಹತ್ಕೊಂಡು ಎಮೋಷನಲ್ ಆಗಿರೋ ಮೂಮೆಂಟ್ಗಳು ತುಂಬ ಇದೆ ಶೋರಿಲ್ ನೋಡಿದಾಗ ಇವು ಕಾನ್ ಬಿಲಿ ನಾನು ಅಳ್ತಾ ಇದ್ದೀನಿ ಪೂರ್ಣ ಅಳ್ತಾ ಇದ್ದಾರೆ ಒಂದು ಒಳ್ಳೆ ಶೋರಿಲ್ ಕಟ್ಟಾಗಿತ್ತು ವಾವ್ ನಾವೇನೋ ಸಾಧಿಸಿದೀವಿ ಅಂತ ಇಬ್ಬರು ಅಳ್ತಾ ಇದ್ವಿ ಮನು ಹಾಡು ನೋಡಿದ್ವಿ ಯಾಕೋ ಯಾಕೋ ಸಾಂಗ್ ರೆಡಿಯಾಗಿದೆ ಒಂದು ಅದ್ಭುತವಾದ ಸಾಂಗು ಅದನ್ನು ನೋಡಿದಾಗ ನಾನು ಒಂದು ಹತ್ತು ಸಲ ಹತ್ತಿರಬೇಕು ಅಪ ನಾವಿಷ್ಟು ಕಷ್ಟಪಟ್ಟು ಮೂರು ವರ್ಷ ಒದ್ದಾಡಿದೀವಿ ಕಣೋ ಈ ನೋವು ಈ ಸಂಕಟ ಬನ್ಷನ್ ಯಾರು ಶತ್ರುಗಳಿಗೂ ಬರಬಾರ್ದು ನಾನು ಶತ್ರುಗಳಿಗೂ ಹೇಳ್ತೀನಿ ನನ್ನ ಸಿನಿಮಾ ನೋಡಿ ಹಂಡ್ರೆಡ್ ಪರ್ಸೆಂಟ್ ನೀವೆಲ್ಲರೂ ಅಪ್ರಿಷಿಯೇಟ್ ಮಾಡ್ತೀರಾ ಚಪ್ಪಾಳೆ ಹೊಡಿತೀರ ನಾನು ಶತ್ರುಗಳಿಗೂ ಹೇಳ್ತೀನಿ ನಾನು ಅಂತ ಮೂಮೆಂಟಲ್ಲಿ ಅಲ್ಲಿ ನನ್ನ ಹಿಂದೆ ನಿಂತ ಪೂರ್ಣ ಆಗಿರಲಿ ವರ್ಧನ್ ಅವ್ರ ಆಗಿರ್ಲಿ ಅಂಡ್ ನನ್ನ ಆರ್ಟಿಸ್ಟ್ಗಳು ಸಂಪತ್ ಆಗಿರ್ಬೋದು ಲವಿತ ಆಗಿರ್ಬೋದು ಎಲ್ಲರೂ ಎಸ್ ಎಟ್ಟಿ ಆಗ್ಬೋದು ಎಲ್ಲರೂ ಗಡ್ಡ ಬಿಟ್ಕೊಂಡು ವರ್ಷಗಡ್ಲೆ ಕಾಯೋ ತುಂಬ ಕಷ್ಟ ಗುಂಡಣ್ಣ ಅಂತ ಒಬ್ಬರಿದ್ದಾರೆ ಇದೇಳಿ ಪಾಪ ಎರಡು ವರ್ಷ ಈ ಸಿನಿಮಾ ಆಗುತ್ತೆ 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 ಕಂಪ್ಲೀಟ್ ಮಾಡ್ತೀವಿ ಅಂತ ಗಡ್ಡ ಬಿಟ್ಕೊಂಡು ಎರಡು ವರ್ಷ ಆ ಸಿನಿಮಾಗೋಸ್ಕರ ವೆಯ್ಟ್ ಮಾಡಿದ್ರು ಮನುಷ್ಯ ಈ ಡೆಡಿಕೇಶನ್ಗಳು ಸಣ್ಣ ಸಣ್ಣ ವಿಷಯಗಳು ಅನಿಸುತ್ತೆ ನಮ್ಮ ಲೈಫಲ್ಲಿ ಅವನು ಎಷ್ಟಿದೆ ಅಣ್ಣ ನಾನು ಬೇರೆ ಸಿನಿಮಾದ ಗಡ್ಡ ತಗಿಲ್ಲ ಅವ್ನು ಯಾರೋ ನನಗೇನೋ ಬೇರೆ ಸಿನಿಮಾ ಇದೆ ಅಣ್ಣ ಗಡ್ಡ ತೆಗ್ದು ಏ ಇಲ್ಲ ಕಣ್ಣಿರೋ ಮಾಡ್ತೀವಿ ಇರೋ ಮಾಡ್ತೀವಿ ಇರೋ ಇನ್ನು ಯಾರೋ ಬರ್ತಾರೆ ಒಂದು ನೆಗೆಟಿವ್ ಆದಾಗ ಸಿನಿಮಾಗೆ ಪ್ರೊಡ್ಯೂಸರ್ ಸಿಗ್ತಾರೆ ಇಲ್ಲವೋ ನಿಮಗೆ ಚೆನ್ನಾಗಿ ಗೊತ್ತಿದೆ ಅಂಥ ಪರಿಸ್ಥಿತಿಲಿ ನಾವು ನಿಂತ್ಕೊಂಡಾಗ ಹೆಂಗಿರುತ್ತೆ ಅಂತ ಯೋಚನೆ ಮಾಡಿ ಅಷ್ಟು ಚೆನ್ನಾಗಿರೋ ಅದ್ಭುತವಾದ ಕ್ಲೈಮ್ಯಾಕ್ಸ್ ಮಾಡಿದ್ದೀವಿ ಹದಿನೈದು ದಿವಸ ಫೈಟ್ ಮಾಡಿದೀವಿ ಎಪ್ಪತ್ತೆಂಟು ದಿವಸ ಶೂಟಿಂಗ್ ಮಾಡಿದೀವಿ ಸಿನಿಮಾ ಅಷ್ಟು ಚೆನ್ನಾಗಿ ಬಂದಿದೆ ಅಷ್ಟು ಚೆನ್ನಾಗಿರೋ ಪೋರ್ಷನ್ ನಾವು ವಿನೋದವ್ರು ಶೂಟ್ ಮಾಡಿದ್ದಾರೆ ಇದನ್ನ ಹೆಂಗ್ ಬಿಟ್ಬಿಟ್ಟು ಮುಂದಕ್ಕೆ ಹೋಗ್ಲಿ ನಾನು ಹೆಂಗ್ ದಾಟ್ಕೊಳ್ಳಿ ಒಬ್ಬ ಮನುಷ್ಯ ಇಡೀ ಬೀದಿನಲ್ಲಿ ಅಷ್ಟು ತನ್ನ ದುಡ್ಡು ಸರ್ವಸ ದುಡ್ಡನ್ನ ತಗೊಂಬಂದು ಒಂದು ಹಾಕಿ ನಿಂತಿರ್ಬೇಕಾದ್ರೆ ಅವ್ರು ಅರ್ಧಕ್ಕೆ ಬಿಟ್ಬಿಟ್ಟು ಹೊಟ್ಟೆ ಹುಡ್ಲ ನಾನು ಅದನ್ನು ಮನುಷ್ಯತ್ವ ಅಂತಾರ ಮಾನವೀಯತೆ ಅಂತಾರ ಆ ಸಂದರ್ಭದಲ್ಲಿ ಅನ್ಸಿದ್ದು ಒಂದೇ ಅದೇನಾದರೂ ಆಗಲಿ ಗುರು ನೀವು ನೀವು ಥಿಂಕ್ ಮಾಡಿ ಪರ್ ಸಿನಿಮಾ ಐವತ್ತು ಲಕ್ಷ ತಗೊಂಡಿದ್ರು ಮೂರು ವರ್ಷದಲ್ಲಿ ನಾನು ಆರು ಸಿನಿಮಾ ಇದ್ದೆ ಬರೀ ಐವತ್ತು ಲಕ್ಷ ಲೆಕ್ಕ ಇಟ್ಕೊಂಡ್ರು ಬಟ್ ನನಗೆ ಆಗಲಿಲ್ಲ ಮನಸ್ಸೊಪ್ಪಲಿಲ್ಲ ಇವ್ರ ಫ್ಯಾಮಿಲಿ ಇತ್ತು ವಿನೋದವ್ರ ಫ್ಯಾಮಿಲಿ ಇತ್ತು ಅವ್ರ ಮಕ್ಕಳಿದ್ರು ಇವ್ರ ಮಕ್ಕಳಿದ್ರು ಅದು ಏನಾಗುತ್ತೆ ಲೈಫಲ್ಲಿ ಇದೊಂದು ಚಾಲೆಂಜ್ ತೊಗೊಂಡೆ ತಗೋತೀನಿ ನಾನು ದುಡಿತೀನಿ ಹೆಂಗಿದ್ರು ನನಗೆ ಸಿನಿಮಾ ಬರುತ್ತೆ ಇದೊಂದು ಚಾಲೆಂಜ್ ತಗೊಂಡೇ ತಗೋತೀನಿ ನಿಂತ್ಕೊಂಡೆ ಈ ಸಿನಿಮಾನ ಹೊತ್ಕೊಂಡ್ಬಂದ್ವಿ ಅದಕ್ಕೆ ಹೆಗಲು ಕೊಟ್ಟವರು ಇಷ್ಟು ಜನ ಇದರಿಂದ ನಮ್ಮ ನಮ್ಮದೇ ಓದೋರು ಬಂದವರು ಎಲ್ಲರೂ ಇದಾರೆ ಇಟ್ಸ್ ಓಕೆ ಫೈನ್ ಮನುಷ್ಯನ ಸಹಜ ಗುಣ ನಾನು ಯಾರನ್ನು ಹೇಟ್ ಮಾಡಲ್ಲ ನಾನು ಒಂದೇ ಹೇಳ್ತಿದ್ದೆ ಯಾರನ್ನು ದ್ವೇಷಿಸ್ಬೇಡಿ ಎಲ್ಲರೂ ದಿವಸ ನಮ್ಗೆ ಇಷ್ಟಪಡ್ತಾರೆ ತಲೆ ಕೆಡ್ಸ್ಕೊಬೇಡಿ ಕೂಲಾಗಿ ಕಾಮಾಗಿ ನನ್ನ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಹುಡುಗರುಗಳು ಬಂದು ನಿಂತ್ಕೊಂಡು ಆಗಲು ಏಯ್ ಬರಲ್ಲ ಅವ್ನು ಯಾವನವ್ ಏನು ಮಾಡ್ತಾ ಇದ್ಯಾ ಏಯ್ ಎತ್ತಾಯ್ತ ಎತ್ ಅವನು ಐನೂರು ಜನ ತರ್ಸಿದ್ ಯಾಕೋ ಜೂನಿಯರ್ಸ್ನ ಏನಕ್ಕೆ ಶೂಟಿಂಗ್ ಮಾಡ್ತಿದ್ದೀವಿ ನಾವಿಲ್ಲಿ ಏನಕ್ಕೆ ಕಥಾ ಇದೀರಾ ಒಬ್ರು ಒಂದು ಮಾತಾಡ್ಲಿಲ್ಲ ತಿರ್ಕೊಂಡು ನನಗೆ ಒಬ್ರು ಒಂದು ಮಾತಾಡ್ಲಿಲ್ಲ ಎಲ್ಲ ನನ್ನ ಶ್ರಮಾನ ನನ್ನ ನೋವನ್ನು ಅರ್ಥ ಮಾಡಿಕೊಂಡು ಜೊತೆ ನಿಂತ್ಕೊಂಡ್ರು ಈ ಹುಡುಗ ತೀರ್ಥಹಳ್ಳಿ ಯಾವುದೋ ಮೂಲೆಯ ಹುಡುಗ ನನ್ನ ತಮ್ಮ ನನ್ನ ಜನ್ಮದಲ್ಲಿ ಯಾವುದೋ ಜನ್ಮದಲ್ಲಿ ನನ್ನ ಜೊತೆ ಕೊಟ್ಟಿದ್ದ ನನ್ನೆಲ್ಲ ನೋವುಗಳು ನನ್ನೆಲ್ಲ ಕಿರ್ಚಾಟಗಳು ಹೊರಚಾಟಗಳು ಸಹಿಸ್ಕೊಂಡು ಏ ಏನಾದರೂ ಆಗಲಿ ಸರ್ ಈ ಸಿನಿಮಾ ಮಾಡ್ತೀನಿ ನಿಮಗೋಸ್ಕರ ನಾನು ನಿಂತ್ಕೊಂಡು ನನ್ನ ಜೊತೆ ನಿಂತ್ಕೊಂಡು ಟೆಕ್ನಿಷಿಯನ್ ಇವನು ಆ್ಯಂಡ್ ಸಪ್ತಮಿ ಅವರು ಅಫ್ಕೋರ್ಸ್ ಬ್ಯೂಟಿಫುಲ್ ಲೇಡಿ ತುಂಬ ಡೆಡಿಕೇಶನ್ ಇರುವಂಥ ಆರು ಗಂಟೆಗೆ ಸೆಟ್ಟಿಗೆ ಅಂದರೆ ಆರು ಗಂಟೆಗೆ ಬರ್ತಾಯಿದ್ರು ಅಷ್ಟೇ ಅಲ್ಲ ಅದ್ಭುತವಾದ ನಟಿ ತುಂಬ ಒಳ್ಳೆಯ ನಟಿ ನಮ್ಮ ಕನ್ನಡದ ಕನ್ನಡದ ಅದ್ಭುತವಾದ ನಟಿ ಅಂತ ಹೇಳಿದ್ರಲ್ಲಿ ತಪ್ಪೇ ಇಲ್ಲ ಇವತ್ತು ನಾವೆಲ್ಲ ಕೂತಿದ್ದೀವಿ ನಮ್ಮ ಅವಿರೋದವ್ರು ವೈಫ್ ಇದ್ದಾರೆ ಒಂದು ಅದ್ಭುತವಾದ ಸಂದರ್ಭ ಆ್ಯಂಡ್ ವೇದಿಕೆ ಮೇಲೆ ನನ್ನ ಗೆಳೆಯರು ಕೂತಿದ್ದಾರೆ ಅವ್ರನ್ನ ನಾನು ಯಾವತ್ತೂ ನನ್ನ ಲೈಫಲ್ಲಿ ಮರೆಯೋಕ್ಕಾಗಲ್ಲ ಸರ್ ದೇವು ಅಂಡ್ ಶಶಿಯವರು ನೀವು ನನ್ನ ಜೀವನದ ಅವಿಭಾಗ್ಯ ಅಂಗ ನಾನು ಬದುಕಿರೋವರೆಗೂ ನಿಮ್ಮ ಜೊತೆಗಿರ್ತೀನಿ ಥ್ಯಾಂಕ್ ಯು ಸೋ ಮಚ್ ಐ ಲವ್ ಯು ಆ್ಯಂಡ್ ಇವತ್ತು ಈ ಕಾರ್ಯಕ್ರಮ ಈ ವೇದಿಕೆ ಸೆಟ್ ಆಗಿದೆ ಇಲ್ಲಿ ಮಂಜು ಅವರಾಗಲಿ ಪ್ರತಿಯೊಬ್ಬರಿಗೂ ನಾನು ನೆನೆಸ್ಕೋತೀನಿ ಸಾವಿರಾರು ಜನ ಕೆಲಸ ಮಾಡಿದ್ದಾರೆ ಗಡ್ಡ ಬಳಸ್ಕೊಂಡು ತಲೆ ಬಳಸ್ಕೊಂಡು ನೂರಾರು ಜನ ಇದ್ದಾರೆ ನಮ್ಮ ಸಿನಿಮಾಗೋಸ್ಕರ ಅವ್ರಿಗೂ ಥ್ಯಾಂಕ್ಸ್ ಹೇಳಬೇಕು ಇಲ್ಲಿಂದ ನಾನು ಸಿನಿಮಾಗೋಸ್ಕರ ಒಂದು ಶಾಟ್ಗೋಸ್ಕರ ನೂರಾರು ಜನ ತಲೆ ಬಳಸ್ಕೊಂಡಿದ್ದಾರೆ ಅವ್ರಿಗೂ ಥ್ಯಾಂಕ್ಸ್ ಹೇಳಬೇಕು ಆ್ಯಂಡ್ ಕೊರಿಯೋಗ್ರಫಿ ಮಾಡಿದಂಥ ನಮ್ಮ ಸಂತು ಎಲ್ಲ ಹಾಡುಗಳನ್ನು ಅವನೇ ಮಾಡಿದ್ದಾನೆ ಅವನೊಬ್ಬ ಸ್ಟಾರ್ ಕೊರಿಯೋಗ್ರಫರ್ ಆಗಿ ಬೆಳಿಲಿ ಯಾಕೆ ಹೊರ್ಗಡೆಯಿಂದನೇ ಕರ್ಕೊಂಬರ್ಬೇಕು ನಾವು ನಮ್ಮ ಹುಡುಗ ಒಬ್ಬ ನಿಂತ್ಕೊಳ್ಳಿ ಬಿಡಿ ಇವತ್ತು ಯಾರಿಗೂ ಕಡಿಮೆ ಅಷ್ಟು ಚೆನ್ನಾಗಿ ಮಾಡಿದ್ದಾನೆ ಲವಿತ ಅವರು ಅಷ್ಟೇ ಎಲ್ಲರೂ ಅಷ್ಟೇ ಪಾಪ ಒ ಪಿ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ ಒಬ್ಬೊಬ್ಬರನ್ನು ಪೇಮೆಂಟ್ಗೋಸ್ಕರ ಯಾರೂ ಕೆಲಸ ಮಾಡಲಿಲ್ಲ ಈ ಸಿನಿಮಾಗೆ ಪೇಮೆಂಟ್ಗೋಸ್ಕರ ಒಬ್ಬರು ಕೆಲಸ ಮಾಡಿಲ್ಲ ಕೊಟ್ಟಿದ್ದು ತಗೊಂಡಿದ್ದಾರೆ ಆದರೆ ಈ ಸಿನಿಮಾ ಗೆಲ್ಲರಪ್ಪ ನೀವು ಇಷ್ಟೆಲ್ಲ ಕಷ್ಟಪಟ್ಟಿದ್ದೀರಾ ಒಳ್ಳೇದಾಗಲಿ ಅಂತ ಎಲ್ಲರೂ ನಿಂತ್ಕೊಂಡಿದ್ದಾರೆ ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ಮಾದೇವನ ಸನ್ನಿಧಿಲಿ ದೇವ್ರ ಸನ್ನಿಧಿಲಿ ಬಿಡುಗಡೆ ಇದ್ದೀವಿ ಮಾದೇವನ ಹಾಡು ಮುಖಾಂತರ ಗೆಲ್ಲುತ್ತೆ ಅಂತ ಅನ್ಸುತ್ತೆ ನನಗೆ ತುಂಬ ನಂಬಿಕೆ ಇದೆ ನಿಮ್ಮೆಲ್ಲರ ಹಾರೈಕೆ ಮೀಡಿಯಾದವ್ರ ಹಾರೈಕೆ ಅನುಶ್ರೀ ಅವರ ಹೇಳಿದಂಥ ಮಾತುಗಳು ಅವೆಲ್ಲವೂ ಹರಸೋ ಸಮಯ ಸಂಜೆ ನಾನು ಪ್ರಕೃತಿ ನಂಬೋನು ಹರಸೋ ಸಮಯ ಬಡವಾರಾಸ್ಕಲ್ ಹಿಂಗೆ ಗೆದ್ದಿತ್ತು ಧನಂಜಯ ಹೇಳ್ತಿದ್ದ ಅವತ್ತು ಗೆದ್ದಾಗ ನೇಚರೇ ಜೊತೆಗಿದೆ ಕಣೋ ಅಂತ ಹಾಗೆ ಬಡವರಾಜ್ ಕಲ್ ಗೆಲ್ತು ಆಮೇಲೆ ಅಯೋಗ್ಯ ಗೆಲ್ತು ನನಗೆ ನಾನು ಅದೇ ಹೇಳ್ತಿದ್ದೆ ಕಷ್ಟಪಟ್ಟು ಮಾಡೋಣ ಸಿನಿಮಾನ ನಾ ನಡಿ ಅಂತ ಅವತ್ತು ಗೆದ್ಕೊಂಬಂದೆ ಒಂದೆರಡು ಮೂರು ಆಯ್ಕೆಗಳಲ್ಲಿ ತಪ್ಪು ಮಾಡಿದ್ದೀನಿ ಮಧ್ಯ ಬಟ್ ಈ ನನ್ನ ಲೈಫಲ್ಲಿ ಅದು ತಪ್ಪು ಮಾಡಲ್ಲ ಹಂಡ್ರೆಡ್ ಪರ್ಸೆಂಟ್ ನಾನು ಬದುಕಿರುವವರು ಕ್ವಾಲಿಟಿ ಕಂಟೆಂಟ್ ಇರುವಂಥ ಸಿನಿಮಾಗಳನ್ನ ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ ನನ್ನ ಸಿನಿಮಾ ಜರ್ನಿನ ಖಂಡಿತವಾಗಲೂ ಬೇರೆ ಬೇರೆ ರಾಜ್ಯಗಳಿಗೆ ವಿಸ್ತರಿಸ್ತೀನಿ ಇದು ನನ್ನ ನಂಬಿಕೆ ನಿಮ್ಮೆಲ್ಲರ ಮುಂದ್ಗಡೆ ಹೇಳ್ತಾ ಇದ್ದೀನಿ ಥ್ಯಾಂಕ್ ಯು ಲವ್ ಯು ಆಲ್ ಇಷ್ಟೇ ಮಾತು ಏನೇನು ಜಾಸ್ತಿ ಮಾತಾಡೋಲ್ಲ ಎದ್ಕೊಬಿಡಿ ಕೂಲಾಗಿರಿ ಎಲ್ಲ ನನ್ನೇ ನೋಡ್ತಾ ಇದ್ದರೆ ಗುರೈಸ್ಕೊಂಡು ಗೊತ್ತಾಯ್ತು ಜಗ್ಗೆ ಆಯಿತು ಕೂಲಾಗಿರೋ ಓಕೆ ಆಯಿತು ಮನೋ ರೆಕಾರ್ಡ್ ಆಗಿದೆ ಎಲ್ಲ ಫೈನ್ ಕೂಲಾಗಿರಿ ನೀವೆಲ್ಲ ಜೊತೆ ನಿಂತ್ಕೊಳ್ಳಿ ಅಷ್ಟೇ ನಿಮ್ಮ ಸತೀಶ್ ನೀವು ಹೆಂಗಿಂಗೆ ಪ್ರೀತಿಯಿಂದ ಹೋಗ್ತಾ ಕ್ಯಾರವಾನ್ಗಳೇ ಬರ್ತೀರೋ ಓಡ್ಕೊಂಬತ್ತಿರೋ ಹಿಂದೆ ಫೋನ್ ನನಗೆ ಎಲ್ಲ ಮಾಡ್ತೀರಾ ನನ್ನ ಮೀಡಿಯಾ ಗೆಳೆಯರು ಎನಿ ಟೈಮ್ ಫೋನ್ ಮಾಡ್ತೀರಾ ತಲೆ ತಿನ್ನೋಕೆ ಮಾತ್ರ ಫೋನ್ ಮಾಡೋದಲ್ಲ ಈಗ ಪ್ರಮೋಷನ್ ಟೈಮ್ ಇದು ನಾನು ಫೋನ್ ಮಾಡ್ತೀನಿ ಈಗ ಯಾಕೆ ಮಾಡ್ತಾ ಇಲ್ಲ ಅಂತ ಯಶೋಧ ಕೇಳಿಸ್ತಾ ಇದೀಯ ಬರೀ ಈವೆಂಟ್ ಫೋನ್ ಮಾಡೋದಲ್ಲ ಸರ್ ಇದೊಂದು ಪ್ರೋಗ್ರಾಮ್ ಇದೆ ಬನ್ನಿ ಅಂತ ಅದ ಮೇಲೆ ಡೈಲಾಗ್ ಬೇರೆ ಹೊಡಿತೀರಾ ನನಗೆ ಏನ್ ಡೈಲಾಗು ಈಗೇನು ಬರ್ತೀರಾ ಇಲ್ವ ನೀವು ಅಂತ ನನಗೆ ಡೈಲಾಗ್ ಹೊಡಿಯೋದು ಇವನ್ ಜಗ್ಗಿ ಒಂದು ಅವಾಜು ಇವನ ಲೋಕಿ ಒಂದು ಅವಾಜು ಅವನ ಆನಂದ ಒಂದು ಅವಾಜು ಎಲ್ಲರೂ ನನಗೆ ಅವಾಜು ನನಗೆ ಹಾ ಅಷ್ಟೇ ನೀವು ನಿಂತ್ಕೊಳ್ಳಿ ನಿಮ್ ಹುಡುಗ ಈ ಸಿನಿಮಾ ಗೆಲ್ಸ್ಕೊಳ್ಳಿ ಆಮೇಲೆ ನೋಡಿ ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿ ಬೇರೆ ರೇಂಜ್ ಸಿನಿಮಾಗಳು ಕೊಡ್ತಾ ಹೋಗ್ತೀನಿ ಆಲ್ ಥ್ಯಾಂಕ್ ಯು ಒಳ್ಳೆ ಟೀಮ್ ಇವತ್ತು ನನ್ನ ಎಲ್ಲ ಗೆಳೆಯರು ಮಿಡಿದವರು ಮತ್ತೆ ಎಲ್ಲ ದೊಡ್ಡವರು ಅಂಡ್ ನಮ್ಮ ಅವರ ತಂದೆ ತಾಯಿ ಬಂದಿದ್ದಾರೆ ಬ್ಯೂಟಿಫುಲ್ ಪರ್ಸನ್ಸ್ ಅವರು ಅವ್ರಿಗೆಲ್ಲ ಥ್ಯಾಂಕ್ಸ್ ಹೇಳ್ತಾ ಇಷ್ಟೇ ಎಲ್ಲ ಸತೀಶ್ ಸರ್ ಏಳು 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 ಏಳೋ ಮಾದೇವಾ ಕೇಳೋ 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 ಮಾದೇವ ರಾಗಿ ಬೀಸೋ ಕಲ್ಲು ನೀನೆ ಬೀಸೋ ಗಾಳಿಸದ್ದು ನೀನೇ ಮೇಲಿಲ್ಲ ಕೀಳಿಲ್ಲ ನೀನೇ ಕಷ್ಟ ಸುಖಕ್ಕೆ ಇಲ್ಲ ನೀನೇ ಕೂಗ ಕೋಳಿಸದ್ದು ನೀನೇ ಹಾರೋ ಹಕ್ಕಿರಕ್ಕೆ ನೀನೆ ಅಂಬಾ ಅನ್ನೋ ಕೂಗು ನೀನೇ ಅವನ ಏಳ ಏಳು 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 ಏಳೋ ಮಾದೇವಾ ನಾನ್ ಬಿಡಲ್ಲ ಯಾಕೆ ಯಾಕೆ ಹಾಡ್ರಿ ಏಳು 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 ಮಾದೇವಾ ನೀವು ಕೇಳೋ ಕೇಳೋ ಮಾಧವ ಆಡೋವರೆಗೂ ನಾನು ಮೈಕ್ ಇಡಲ್ಲ ಅಲ್ಲಿವರೆಗೂ ನೀವು ಹಾಡ್ಲೇಬೇಕು ಮೀಡಿಯಮ್ ಅವ್ರು ಆಡ್ಲೇಬೇಕು ಸ್ಪೆಷಲಿ ಹೇಳೋ ಹಾ ತೊಗೊಂಡೋಗಿ ಅನುಶೋ ಬಿಡಬೇಡಿ ಅವ್ರು ಹೇಳ್ತೀನಿ ಹಾ ನಮಗೆ ಕ್ವಾಟ್ನ ಕೊಡ್ತೀರಾ ಏಳು ಹೇಳೋ ಹೇಳೋ ಇಲ್ಲ ಇಲ್ಲ ಹೇಳಬೇಕು ಹಾಡಬೇಕು ಹಾ ಫೋನ್ ಮಾಡಿ ಬರೀ ಬರ್ತೀರಾ ಬರಲ್ವಾ ಅಂತ ಹೇಳೋದಲ್ಲ ಈಗ ಹಾಡ್ತೀರಾ ಹಾಡಲ್ವ ನಾವು ಹೇಳ್ತೀನಿ ಹಾಡು ಫುಲ್ ಎಲ್ಲರೂ ಏಳು ಮಾದೇವ ಇವತ್ತ ಅಲ್ಲಿ ಹಿಸ್ಟ್ರಿ ಫಸ್ಟ್ ಟೈಮ್ ಎಲ್ಲರೂ ಇಲ್ಲಿ ಆಡಿಸಿದ್ದೀನಿ ಥ್ಯಾಂಕ್ ಯು ಈ ನಗುವಿನ ಜೊತೆಗೆ ತುಂಬಾ ನೋವುಗಳಿದೆ ಅದೆಲ್ಲ ಇರಲಿ ಪರವಾಗಿಲ್ಲ ಅಲ್ಟಿಮೇಟ್ ಆಗಿ ನೀವು ಸಿನಿಮಾ ನೋಡ್ತಿರಲ್ಲ ಅದೇ ಉತ್ತರ ಅಷ್ಟೇ ಥ್ಯಾಂಕ್ ಯು Garanty News. Suddyka šita. Naja. Nešita.